ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ ನಂದು ಮಾತಾಡ್ತಾ ಇದ್ದೀನಿ. Nandu YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. I A S ಮಾಡಬೇಕು ಅನ್ನೋದು ತುಂಬ ಜನರ ಕನಸು, ನಂದು ಕೂಡ ಆಗಿತ್ತು. ಆದರೆ ಅದು ಸಾಧ್ಯವಾಗಲಿಲ್ಲ. ಹಾಗಾಗಿ ಯಾರಾದರೂ I A S ಮಾಡಬೇಕು ಅಂತ ಕನಸು ಕಟ್ಕೊಂಡಿದ್ದಾರೋ ಅವರಿಗೆ ಸಹಾಯ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. I A S ಅಂದರೆ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್. ಈ ಎಕ್ಸಾಮ್ ಮೂರು ಹಂತಗಳಲ್ಲಿ ನಡೆಯುತ್ತೆ. ಮೊದಲಿಗೆ ಪ್ರಿಲಿಮಿನರಿ ಎಕ್ಸಾಮ್. ಈ ಎಕ್ಸಾಮಲ್ಲಿ ಕ್ವಶನ್ಸ್ ಆಬ್ಜೆಕ್ಟಿವ್ ಟೈಪ್ಲಿ ಇರುತ್ತೆ. ನೆಕ್ಸ್ಟು ಮೇನ್ ಎಕ್ಸಾಮ್, ಇದು ರಿಟನ್ ಎಕ್ಸಾಮ್ ಆಗಿರುತ್ತೆ. ಈ ಎರಡು ಹಂತಗಳಲ್ಲಿ ಯಾರು ಸಕ್ಸಸ್ ಆಗ್ತಾರೋ ಅವರು ಮೂರನೇ ಹಂತ ಇಂಟರ್ವ್ಯೂನ ಫೇಸ್ ಮಾಡಬೇಕು. ಈ ಮೂರು ಹಂತಗಳಲ್ಲಿ ಪಾಸ್ ಆದರೆ ಮಾತ್ರ I A S officer ಆಗಲು ಸಾಧ್ಯ. ಮೊದಲಿಗೆ ಪ್ರಿಲಿಮಿನರಿ ಎಕ್ಸಾಮ್ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋದಾದರೆ, ಇದರಲ್ಲಿ ಎರಡು ಪೇಪರ್ಸ್ ಇರುತ್ತೆ. ಎರಡು ಕೂಡ ಆಬ್ಜೆಕ್ಟಿವ್ ಟೈಪ್ಲೇ ಇರುತ್ತೆ. ಕ್ವಶನ್ ಪೇಪರ್ ಇಂಗ್ಲೀಷ್ ಮತ್ತು ಹಿಂದಿ ಎರಡು ಲ್ಯಾಂಗ್ವೇಜಲ್ಲೂ ಇರುತ್ತೆ. ನೆಕ್ಸ್ಟು ಮೇನ್ ಎಕ್ಸಾಮ್ಗೆ ಬರೋದಾದರೆ ಎರಡು ಕ್ವಾಲಿಫೈಯಿಂಗ್ ಪೇಪರ್ಸ್ ಇರುತ್ತೆ, ಪೇಪರ್ ಎ ಮತ್ತು ಪೇಪರ್ ಬಿ ಅಂತ. ಇವು ಜಸ್ಟ್ ಕ್ವಾಲಿಫೈಯಿಂಗ್ ಪೇಪರ್ಸ್ ಅಷ್ಟೇ. ಇದರಲ್ಲಿ ತೆಗೆದುಕೊಳ್ಳುವಂತಹ ಮಾರ್ಕ್ಸು ರ್ಯಾಂಕಿಂಗ್ಗೆ ಕೌಂಟ್ ಆಗಲ್ಲ. ಮೆರಿಟ್ಗೆ ಕೌಂಟ್ ಆಗುವಂತಹ ಪೇಪರ್ಸು ಪೇಪರ್ ಒನ್ ಎಸ್ಸೇ ಇರುತ್ತೆ. ಪೇಪರ್ ಟೂ ಅಲ್ಲಿ ಜನರಲ್ ಸ್ಟಡೀಸ್ ಒನ್ ಇರುತ್ತೆ. ಅದರಲ್ಲಿ Indian heritage and culture, history and geography of the world and society. Paper three general studies two ಇರುತ್ತೆ, governance, constitution, polity, social justice and international relation. Next paper ಫೋರ್ಗೆ ಬರೋದಾದರೆ ಜನರಲ್ ಸ್ಟಡೀಸ್ ತ್ರೀ ಇರುತ್ತೆ. ಅದರಲ್ಲಿ technology, economic development, biodiversity, environment, security and disaster management ಇರುತ್ತೆ. ಪೇಪರ್ ಫೈವಲ್ಲಿ ಜನರಲ್ ಸ್ಟಡೀಸ್ ಫೋರ್ ಇರುತ್ತೆ. ಅದರಲ್ಲಿ ಎಥಿಕ್ಸ್, ಇಂಟಿಗ್ರಿಟಿ ಆ್ಯಂಡ್ ಆ್ಯಪ್ಟಿಟ್ಯೂಡ್ ಇರುತ್ತೆ. ಪೇಪರ್ ಸಿಕ್ಸಲ್ಲಿ ಆಪ್ಷನಲ್ ಸಬ್ಜೆಕ್ಟ್ ಪೇಪರ್ ಒನ್ ಇರುತ್ತೆ. ಪೇಪರ್ ಸೆವೆನಲ್ಲಿ ಆಪ್ಷನಲ್ ಸಬ್ಜೆಕ್ಟ್ ಪೇಪರ್ ಟೂ ಇರುತ್ತೆ. ಕ್ವಾಲಿಫೈಯಿಂಗ್ ಪೇಪರ್ಸು ತ್ರೀ ಹಂಡ್ರೆಡ್ ಮಾರ್ಕ್ಸ್ಗಿದೆ. ಮೆರಿಟ್ಗೆ ಕೌಂಟ್ ಆಗುವಂಥ ನಾನು ಈಗ ಏನೇನು ಹೇಳೋದ್ನೋ ಅವೆಲ್ಲ ಟೂ ಫಿಫ್ಟಿ ಮಾರ್ಕ್ಸ್ಗಿರುತ್ತೆ. Written test total thousand seven fifty ಮಾರ್ಕ್ಸ್ಗಿರುತ್ತೆ. Personality test two seventy five ಮಾರ್ಕ್ಸ್ಗಿರುತ್ತೆ. ಇದೆಲ್ಲ ಸೇರಿ total two thousand twenty five ಮಾರ್ಕ್ಸ್ಗಿರುತ್ತೆ. And optional ಸಬ್ಜೆಕ್ಟ್ಗೆ ನಿಮ್ಗೆ ಇಷ್ಟ ಆಗುವಂಥದ್ದು ಲೀಸ್ಟ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಯಾರು ಅಟೆಂಪ್ಟ್ಸ್ಗಳನ್ನು ಕೊಟ್ಟಿರ್ತಾರೋ ಅವರಿಗೆ ನಾನು ಇಷ್ಟೊತ್ತವರೆಗೂ ಹೇಳಿರುವಂಥದ್ದು ಬೇಸಿಕ್ ನಾಲೆಡ್ಜ್ ಇದ್ದೇ ಇರುತ್ತೆ. ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಯಾವ ನಾಲೆಡ್ಜು ಇಲ್ಲದೇ I A S ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ, ಅದರಲ್ಲೂ ಟೆಂತು ಪಿ ಯು ಸಿ ಮಾಡ್ತಾ ಇರುವಂತಹ ಮಕ್ಕಳಿಗೆ ಅದ್ರ ಬಗ್ಗೆ ಒಂದು ತಿಳಿಸ್ಕೊಡುವಂತಹ ಒಂದು ಸಣ್ಣ ಪ್ರಯತ್ನ ಅಷ್ಟೇ. I A S ಅನ್ನೋದು ಒಂದು ದೊಡ್ಡ ಜರ್ನಿ. ಈ ಜರ್ನಿಯಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂದರೆ ನಮ್ಮ ಪ್ರಿಪ್ರೇಷನ್ ಕೂಡ ಅಷ್ಟೇ ದೊಡ್ಡದಾಗಿರ್ಬೇಕಾಗತ್ತೆ. ಅದರಲ್ಲೂ ಈ ಪ್ರಿಪ್ರೇಷನನ್ನು ಯಾವಾಗ ಸ್ಟಾರ್ಟ್ ಮಾಡ್ತೀವಿ, ಹೇಗೆ ಸ್ಟಾರ್ಟ್ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಅರ್ಲಿ ಏಜ್ಲಿ ಈ ಎಕ್ಸಾಮ್ ಬಗ್ಗೆ ನಾಲೆಡ್ಜ್ ಸಿಕ್ಕಿ ಪ್ರಿಪ್ರೇಷನ್ನ ಬೇಗ ಸ್ಟಾರ್ಟ್ ಮಾಡಿದ್ರೆ ಸಕ್ಸಸ್ ಆಗೋದು ಸ್ವಲ್ಪ ಈಸಿ ಆಗ್ಬೋದು. ಯಾರ್ಯಾರು I A S officer ಆಗಬೇಕು ಅಂತ ಪ್ರಿಪೇರ್ ಆಗ್ತಾ ಇದ್ದೀರೋ ಅವರೆಲ್ರಿಗೂ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಇದ್ದೇ ಇರುತ್ತೆ. ನಮಸ್ಕಾರ.